ಮಕ್ಕಳಿಗೆ ಹೊಟ್ಟೆ ಬಟ್ಟೆಗಳಿಗೆ ಚೆನ್ನಾಗಿ ನೋಡಿಕೊಳ್ಳುವುದು, ಮೊದಲನೇ ದಿವಸ ಕೇಳಿದ ಹಾಗೆ ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡೋದು, ದೇವರಲ್ಲಿ ಶ್ರದ್ಧೆ ಹುಟ್ಟಿಸೋದು, ಅವರು ಚೆನ್ನಾಗಿ ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡೋದು, ಇದ್ಯಾವುದರ ಕಡೆಗೂ ಗಮನ ಕೊಡೋದಿಲ್ಲ. ತಾವಾಯಿತು ತಮ್ಮ ವೈಯಕ್ತಿಕವಾದಂತಹ ಹಣ ಗಳಿಸೋದು, ಸುಖ ಪಡೋದು ಇಷ್ಟೇ. ಮಕ್ಕಳಿಗೋಸ್ಕರ ಅವರ ಹೆಸರಲ್ಲಿ ಅಕೌಂಟಿನಲ್ಲಿ ಹಣ ತುಂಬುತ್ತಾ ಇದ್ರೆ ಸಾಕು, ನಾನು ಕೃತಕೃತ್ಯನಾದೆ, ನಾನು ಮಕ್ಕಳಿಗೆ ಮಾಡಬೇಕಾದದ್ದೇನೋ ಅದನ್ನು ಮಾಡಿ ಆಯಿತು ಅಂತ. ಕೇವಲ ಹಣದಿಂದ ಮಕ್ಕಳು ಸುಖವಾಗಿರ್ತಾರೆ ಅಂತ ಹೇಳಲು ಸಾಧ್ಯ ಇಲ್ಲ. ನಾನಾ ವಿಧವಾದ ದುರ್ವ್ಯಸನಗಳಿಗೆ ಬಲಿಯಾಗಿ ಆ ಹಣವನ್ನು ದುರುಪಯೋಗ ಮಾಡಿಕೊಳ್ತಾರೆ. ಕೊಟ್ಟ ಹಣವನ್ನು ಸದುಪಯೋಗ ಮಾಡಿಕೊಳ್ಳುವ ಸದ್ಬುದ್ಧಿ, ಉತ್ತಮವಾದ ಸಂಸ್ಕಾರ, ಸದ್ವಿಚಾರಗಳನ್ನು ಎಲ್ಲಿಯವರೆಗೆ ಮಕ್ಕಳಲ್ಲಿ ಬಿತ್ತೋದಿಲ್ಲ ಅಲ್ಲಿಯವರೆಗೆ ಅಷ್ಟೆಲ್ಲ ಹಣವನ್ನು ಸಂಪಾದನೆ ಮಾಡಿ ಕೊಟ್ಟರೂ ಅದು ಮಕ್ಕಳ ರಕ್ಷಣೆ ಮಾಡಿದಂತಲ್ಲ.